ಓಂ ನಮೋ ಭಗವತೆ ವಾಸುದೇವಾಯ. ಎಲ್ರಿಗೂ ನಮಸ್ತೆ. Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಫಾರ್ಚುನಾ ಪಾಯಿಂಟ್, ಅದೃಷ್ಟದ ಮನೆ ಯಾವುದು ಅನ್ನೋದು ತಿಳ್ಕೊಳ್ಳೋದು ತುಂಬ ಪ್ರಾಮುಖ್ಯತೆ. ಇವತ್ತಿನ ದಿವಸದಲ್ಲಿ ಏನಾಗಿದೆ ಅಂದರೆ, ಜ್ಯೋತಿಷ ಶಾಸ್ತ್ರ ಬರೀ ದೋಷ ಹೇಳೋಕ್ಕೆ ಅಸ್ಟ್ರಾಲಜರ್ಸ್ ಇದ್ದಾರೆ ಅಂತ ಎಷ್ಟೊಂದು ಜನಕ್ಕೆ ಕಲ್ಪನೆ ಬಂದ್ಬಿಟ್ಟಿದೆ. ಮದುವೆ ಟೈಮಿಂಗ್ಸಲ್ಲಿ ಕುಜ ದೋಷ ಬರುವಂಥದ್ದು, ಏನಾದರೂ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ ಅಂದರೆ ಅವ್ರಿಗೆ ಏನಾದರೂ ಕಾಳಸರ್ಪ ದೋಷ ಇದೆಯಾ ಅಂತ ನೋಡಿ ಅಂತ ಹೇಳುವಂಥದ್ದು, ಮಕ್ಕಳಾಗ್ತಿಲ್ಲ ಅಂದರೆ ಕಾಳಸರ್ಪ ದೋಷ ಇದೆ ಅದಕ್ಕೆ ಮಕ್ಕಳಾಗ್ತಿಲ್ಲ ಅಂತ, ಈ ರೀತಿ ಏನೇ ಒಂದು ಸಮಸ್ಯೆಗೆ ನಮ್ಮ ಜೀವನಗಳಲ್ಲಿ ಒಂದು ದೋಷ, ಸೊ ಅದರಿಂದ ಈ ರೀತಿ ಸಮಸ್ಯೆ ಆಗ್ತಾ ಇದೆ ನಿಮ್ಮ ಮಕ್ಕಳಿಗೆ ಅಥವಾ ನಿಮಗೆ ಅಂತ ಪ್ರತಿಯೊಬ್ಬರೂ ಬರೀ ಜ್ಯೋತಿಷದ ಮೇಲೇ ಎಲ್ಲರೂ ಕೈ ತೋರಿಸ್ತಾ ಇದ್ದಾರೆ. ಜ್ಯೋತಿಷ್ಯದಿಂದನೇ ನೀವು ಈ ರೀತಿ ಲಾಸ್ ಆಗ್ತಾ ಇರೋದು ಅಂತ. ಮೊದಲನೇ ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಜೀವನಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನ್ ತಿಳ್ಕೊಳ್ಬೇಕು ಅಂದ್ರೆ, ನಡೀತಿರುವಂಥ ದಶ ಯಾವುದು ಅನ್ನೋದು ಪ್ರಮುಖವಾಗಿ ತಿಳ್ಕೊಳ್ಬೇಕು. ಎರಡನೇ ವಿಚಾರ, ಗ್ರಹಗಳು ಯಾವುದು ಉಚ್ಚವಾಗಿದೆ, ಉಚ್ಚ ನೀಚ ಅಂತ ಅಲ್ಲ, ಇಲ್ಲಿ ನಿಮ್ಮ ಗ್ರಹಗಳು 9 ಗ್ರಹಗಳು ಯಾವ ಪ್ಲೇಸ್ಮೆಂಟ್ಸ್ ಅಲ್ಲಿ ಇದೆ, ಲಗ್ನಾಂಶದಿಂದ ಎಲ್ಲೆಲ್ಲಿ ಸ್ಥಿರವಾಗಿದೆ ಅದು, ಮತ್ತೆ ನಿಮ್ಗೆ ನಡೀತಿರುವಂಥ ದಶದಲ್ಲಿ ಅದು ಅಪ್ಲಿಕೇಬಲ್ ಆಗುತ್ತಾ, ಮತ್ತೆ ಗ್ರಹಗಳೇನಾದ್ರೂ ನೀಚ ಸ್ಥಾನದಲ್ಲಿ ಇದೆಯಾ, ಉದಾಹರಣೆಗೆ 6ನೇ ಮನೆ, 8ನೇ ಮನೆ, 12ನೇ ಮನೆ ಅಲ್ಲೇನಾದ್ರೂ ಅದು ಸ್ಥಿತವಾಗಿದೆಯಾ. ಇನ್ನ ನಾಲ್ಕನೇ ವಿಚಾರ, ಫಾರ್ಚುನಾ ಪಾಯಿಂಟ್, ಅದೃಷ್ಟದ ಮನೆ ಯಾವುದು, ಇದೊಂದು ತುಂಬಾ ಇಂಪಾರ್ಟೆಂಟ್. ಒಂದು ಪ್ರೈಮ್ ಮಿನಿಸ್ಟರ್ ಆದ್ರೂ ಒಂದು ಫಾರ್ಚುನಾ ಪಾಯಿಂಟ್ ಇರುತ್ತೆ, CM ಆದ್ರೂ ಇರುತ್ತೆ, ಒಬ್ರು ಸರ್ವೆಂಟ್ ಭಿಕ್ಷುಕರಾದ್ರೂ ಇರುತ್ತೆ, ಮನೆ ಕೆಲ್ಸದವ್ರಿಗೂ ಫಾರ್ಚುನಾ ಪಾಯಿಂಟ್ ಅನ್ನೋದು ಇರುತ್ತೆ. ಅದೃಷ್ಟದ ಮನೆ ಪ್ರತಿಯೊಬ್ಬರಿಗೂ ಒಂದು ಇದ್ದೇ ಇರುತ್ತೆ. ಅವ್ರು ಪ್ರೈಮ್ ಮಿನಿಸ್ಟರ್ ಆಗಲಿ 2ನೇ ಮನೆ ಇರ್ಬೋದು, ಚೀಫ್ ಮಿನಿಸ್ಟರ್ ಆಗಲಿ 9ನೇ ಮನೆ ಇರ್ಬೋದು. ನಾನು ಬರೀ ಎಕ್ಸಾಂಪಲ್ ಹೇಳ್ತಿರುವಂಥದ್ದು. ಯಾವುದಾದ್ರೂ ಒಂದು ಮನೆ ಪ್ರತಿಯೊಬ್ಬ ಮನುಷ್ಯನಿಗೆ ಇರುವಂಥದ್ದು ಫಾರ್ಚುನಾ ಪಾಯಿಂಟ್, ಅದೃಷ್ಟದ ಮನೆ. ಇದು ತಿಳ್ಕೊಳ್ಳೋದ್ರಿಂದ ನಮ್ಮ ಲೈಫಲ್ಲಿ ಈ ಮನೆಯಿಂದ ನಮ್ಗೆ ಯಾವಾಗಲೂ ಲಾಭಸ್ಥಾನ ಇರುತ್ತೆ. ಇವತ್ತು 1ರಿಂದ 12 ಮನೆಗಳು ಇದ್ರೆ ಅದು ಏನು ಫಲ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವತ್ತೇನಾದ್ರೂ ನಿಮ್ದು ಫಾರ್ಚುನಾ ಪಾಯಿಂಟ್, ಅದೃಷ್ಟದ ಮನೆ 1ನೇ ಮನೆ ಏನಾದ್ರೂ ಇದ್ರೆ ನೀವು ಎಲ್ಲಾದ್ರಲ್ಲೂ ನೇಮ್ ಫೇಮ್, ನೀವು ಏನೇ ಮಾಡಿ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ತಾರಲ್ಲ, ಆ ರೀತಿ ಭಾಗ್ಯ ನಿಮ್ಗಿರುತ್ತೆ. ದಶಾಭುಕ್ತಿಗಳ ಸಮಸ್ಯೆ ಇದ್ರೂ ಫಾರ್ಚುನಾ ಪಾಯಿಂಟ್ ಏನಾದ್ರೂ ಅದೃಷ್ಟದ ಮನೆ 1ನೇ ಮನೆ ಆಗಿದ್ರೆ ನೀವು ತುಂಬಾ ಲಕ್ಕಿ, ನೇಮ್ ಫೇಮ್ ಜೊತೆಲೇ ಇರುತ್ತೆ, ನಿಮ್ಗೆ ಮುಟ್ಟಿದೆಲ್ಲ ಚಿನ್ನ ಆಗ್ತಾನೆ ಇರುತ್ತೆ. ಇದು ಅದೃಷ್ಟ ಮನೆ ಫಾರ್ಚುನಾ ಪಾಯಿಂಟ್ ಅಲ್ಲಿ ನಾವು ತಿಳ್ಕೊಳ್ಬೋದು. ಫಾರ್ಚುನಾ ಪಾಯಿಂಟು ಯಾವ ರೀತಿ ಕ್ಯಾಲ್ಕುಲೇಷನ್ಸ್ ಮಾಡೋದು ಅಂದ್ರೆ, 0 to 360 ಡಿಗ್ರಿಯಿಂದ ನಿಮ್ಮ ಲಗ್ನಾಂಶ ಅನುಸಾರವಾಗಿ ಕ್ಯಾಲ್ಕುಲೇಷನ್ಸ್ ಮಾಡುವಂಥದ್ದೇ ಫಾರ್ಚುನಾ ಪಾಯಿಂಟ್, ಅದೃಷ್ಟದ ಮನೆ.
ಕ್ಯಾಲ್ಕುಲೇಷನ್ಸ್ ಮಾಡಿ ನಿಮ್ಗೆ ತಿಳಿಸ್ಬೋದು. ಇದು ಪ್ರತಿಯೊಬ್ಬರಿಗೂ ವೇರಿಯೇಷನ್ಸ್ ಇರುತ್ತೆ, ಪ್ರತಿಯೊಬ್ಬರಿಗೂ ವೇರಿಯೇಷನ್ಸ್ ಇರುತ್ತೆ. ಎರಡನೇ ಮನೆ ಏನಾದರೂ ನಿಮ್ಮದು ಫಾರ್ಚುನಾ ಪಾಯಿಂಟ್ ಅದೃಷ್ಟದ ಮನೆ ಏನಾದರೂ ಆಗಿದ್ರೆ ಬ್ಯಾಂಕ್ ಬ್ಯಾಲೆನ್ಸ್ ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ, ಯಾವಾಗಲೂ ಬ್ಯಾಂಕಲ್ಲಿ ದುಡ್ಡಿರುತ್ತೆ. ಒಬ್ರು ಹೇಳ್ತಾರೆ, ನೀನು ಒಂಥರ ATM ಕಣ, ನಿನ್ನ ಜೊತೆ ಯಾವಾಗಲೂ ದುಡ್ಡಿರುತ್ತೆ, ನನಗೆ ಇಷ್ಟು ದುಡ್ಡು ಬೇಕು ಕಣೋ ಅಂತ ಕೇಳ್ತಾ ಇರ್ತಾರೆ. ಯಾಕಂದ್ರೆ ಎರಡನೇ ಮನೆ ಯಾರಿಗಿರುತ್ತೆ Fortuna point, any time money ಅವ್ರ ಜೊತೆ ಇರುವಂಥದ್ದು, ಏನಾದರೂ ಒಳ್ಳೆ ಹೂಡಿಕೆ ಮಾಡುವಂಥದ್ದು, ಈ ರೀತಿ ಏನು ಮಾಡಿದ್ರೂ ಸಕ್ಸಸ್ ಆಗ್ತಾ ಇರುತ್ತೆ. ಮೂರನೇ ಮನೆ ಫಾರ್ಚುನಾ ಪಾಯಿಂಟ್ ಆದರೆ, ಅದೃಷ್ಟದ ಮನೆ ಏನಾದರೂ ಮೂರನೇ ಮನೆ ಆದರೆ ನಿಮಗೆ ಬ್ರದರ್ ಅಂಡ್ ಸಿಸ್ಟರ್ಸಿಂದ, ಅಕ್ಕ ತಂಗಿರು, ಅಣ್ಣ ತಮ್ಮದಿರು, ಇವರಿಂದ ಯಾವಾಗಲೂ ಹೆಲ್ಪ್ ಸಿಗ್ತಾ ಇರುತ್ತೆ. ಮತ್ತು ನೀವು ಏನಾದರೂ ಒಂದು ಯೂಟ್ಯೂಬ್ ಮಾಡಬೇಕು ಅಂದರೆ ಅದರಲ್ಲಿ ಸಕ್ಸಸ್ ಸಿಗುವಂಥದ್ದು. ಈ ರೀತಿ ನಿಮಗೆ ಲಾಭಾಂಶ ಯಾವಾಗಲೂ ಆಗ್ತಾ ಇರುತ್ತೆ. ದಶಾಭುಕ್ತಿಗಳಲ್ಲಿ ಏನೇ ಸಮಸ್ಯೆ ಇದ್ರೂ ಫಾರ್ಚುನಾ ಪಾಯಿಂಟ್ ಮೂರನೇ ಮನೆ ಬಂದರೆ ನಿಮ್ಗೆ ಯಾವಾಗ್ಲೂ ಎಲ್ಡರ್ ಸಿಸ್ಟರ್ಸ್ ಬ್ರದರ್ಸಿಂದ ನಿಮಗೆ ಹೆಲ್ಪ್ ಆಗ್ತಾನೇ ಇರುತ್ತೆ. ಇನ್ನು ನಾಲ್ಕನೇ ಮನೆ ಫಾರ್ಚುನಾ ಪಾಯಿಂಟ್ ಏನಾದರೂ ನಾಲ್ಕಾದರೆ, ಅದೃಷ್ಟದ ಮನೆ ಏನಾದರೂ ನಾಲ್ಕಾದರೆ ನಿಮ್ಮ ಜಾತಕದಲ್ಲಿ ನಿಮ್ಮ ತಾಯಿಯಿಂದ ತುಂಬ ಪ್ರೀತಿ ಸಿಗುವಂಥದ್ದು, ತಾಯಿಯಿಂದ ಪ್ರಾಪರ್ಟೀಸ್ ಬರುವಂಥದ್ದು. ಮತ್ತು ನೀವೇನಾದರೂ ಈ ಸಿವಿಲ್ ಏನಾದರೂ ಸಿವಿಲ್ ಇಂಜಿನಿಯರಿಂಗ್ ಮಾಡುವಂಥದ್ದು ಅಥವಾ ರಿಯಲ್ ಎಸ್ಟೇಟ್ ಮಾಡುವಂಥದ್ದು, ಈ ರೀತಿ ಫೀಲ್ಡಲ್ಲಿದ್ದರೆ ನಿಮ್ಗೆ ಯಾವಾಗ್ಲೂ ಒಳ್ಳೆ ಪಾಸಿಟಿವ್ ಎನರ್ಜಿ ನಿಮ್ಮ ಜೊತೆಲಿರುತ್ತೆ. ಮತ್ತು ಏನೇ ಮಾಡಿದ್ರು ಸಿವಿಲಲ್ಲಿ ನಿಮಗೆ ಸಕ್ಸಸ್ಸು ತುಂಬ ಸಿಗುತ್ತೆ. ಎಷ್ಟೊಂದು ಜನ ಸಿವಿಲ್ ಓದ್ತಾರೆ, ಸಿವಿಲ್ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ, ಯಾರ ಬಿಸಿಲಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾರೆ ಅಂದ್ಬಿಟ್ಟು ಯಾವುದೋ ಒಂದು ನಾನ್ ಟೆಕ್ನಿಕಲ್ ಕೆಲಸ ಮಾಡ್ತಿರ್ತಾರೆ, ಕಂಪ್ಯೂಟರ್ ಸಿಸ್ಟಮ್ ಮಾಡುವಂಥದ್ದು ಈ ರೀತಿ ಮಾಡ್ತಿರ್ತಾರೆ. ನಿಮ್ಗೆ ಏನಾದ್ರು ಫಾರ್ಚುನಾ ಪಾಯಿಂಟ್ 4 ಬಂದರೆ ನೀವು ಖಂಡಿತ ಸಿವಿಲಲ್ಲಿ ಸಕ್ಸಸ್ ಆಗ್ತೀರಾ, ರಿಯಲ್ ಎಸ್ಟೇಟಲ್ಲಿ ಸಕ್ಸಸ್ ಆಗ್ತೀರಾ. ಎಷ್ಟೊಂದು ಜನ ಕೇಳ್ತಾರೆ, ಸರ್ ನನಗೆ ರಿಯಲ್ ಎಸ್ಟೇಟ್ ಆಗಿ ಬರುತ್ತಾ ಅಂತ. ನಿಮ್ಮದು ಫಾರ್ಚುನಾ ಪಾಯಿಂಟ್ ಏನಾದರೂ 4 ಬಂದರೆ 100% ನಿಮಗೆ ರಿಯಲ್ ಎಸ್ಟೇಟ್ ಆಗಿ ಬರುತ್ತೆ. ಇನ್ನು ಫಾರ್ಚುನಾ ಪಾಯಿಂಟ್ ಏನಾದರೂ 5 ಬಂದರೆ ನಿಮ್ಗೆ ಪೂರ್ವ ಪುಣ್ಯದಿಂದನೇ ಅದೃಷ್ಟ ಬಂದಿರುತ್ತೆ. ನೀವು ಹುಟ್ಟಿದ್ದೇ ಅದೃಷ್ಟದ ಮನೆ, ಏನೋ ಒಂದು ಅದೃಷ್ಟದಿಂದನೇ ನಿಮ್ಮ ಜೀವನ ಲೈಫ್ ಜರ್ನಿ ಸ್ಟಾರ್ಟ್ ಆಗಿರುವಂಥದ್ದು. ಫಾರ್ಚುನಾ ಪಾಯಿಂಟ್ ಏನಾದರೂ 5 ಆದರೆ ಮಕ್ಕಳು ಭಾಗ್ಯ ಅಂತೂ ಇದ್ದೇ ಇರುತ್ತೆ. ಎಷ್ಟೊಂದು ಜನ ದಶಾಭುಕ್ತಿಗಳಲ್ಲಿ ಡಿಲೇ ಆಗ್ಬೋದು, 1 4 10 ಬಂದರೆ ಡಿಲೇ ಆಗ್ತಿರುತ್ತೆ. ಫಾರ್ಚುನಾ ಪಾಯಿಂಟ್ ಏನಾದರೂ 5 ಬಂದರೆ ಕನ್ಫರ್ಮ್ ನಿಮಗೆ ಮಕ್ಕಳಾಗತ್ತೆ ಅನ್ನೋದು ತಿಳಿಸ್ಕೊಡ್ಬೋದು. ಇನ್ನು ಫಾರ್ಚುನಾ ಪಾಯಿಂಟ್ ಏನಾದರೂ 6ನೇ ಮನೆ ನಿಮ್ದೇನಾದರೂ ಫಾರ್ಚುನಾ ಪಾಯಿಂಟ್ 6 ಬಂದರೆ ನಿಮಗೆ ವೃತ್ತಿ ಕೆಲಸದಲ್ಲಿ ನಿಮಗೆ ಒಳ್ಳೆ ಹೆಸರು ಸಿಗುತ್ತೆ. ಮತ್ತೆ ನೀವು ಎಲ್ಲಿ ಅಪ್ಲಿಕೇಶನ್ ಹಾಕ್ತಾರೋ ಅವಾಗ ಬೇಗ ಕೆಲಸ ಸಿಕ್ಬಿಡುತ್ತೆ. ಎಷ್ಟೊಂದು ಜನ ಹೇಳ್ತಾರೆ ನನಗೆ ಅಲ್ಲೂ ಇದೆ ಕೆಲಸ, ಇಲ್ಲೂ ಇದೆ, ಎಲ್ಲೋಗ್ಲಿ ಅಂತ ತಲೆ ಕೆಡಿಸ್ಕೊಳ್ತಿರ್ತಾರೆ. ಫಾರ್ಚುನಾ ಪಾಯಿಂಟ್ ಏನಾದ್ರು 6 ಇದ್ರೆ ನಿಮಗೆ ಕೆಲಸ ಬೇಗ ಸಿಗುತ್ತೆ. ಫಾರ್ಚುನಾ ಪಾಯಿಂಟ್ ಏನಾದ್ರು 6 ಇದ್ರೆ ನಿಮಗೆ ಶತ್ರುಗಳಿರಲ್ಲ. ನಿಮ್ಗೆ ಏನೇ ಶತ್ರುಗಳು ನಿಮ್ಮ ಮೇಲೆ ಪಿತೂರಿ ಮಾಡಿದ್ರು ಅವರೇ ಹೊಂಟೋಗ್ತಾರೆ ಬ್ಯಾಕ್. ಬೇಡಪ್ಪ ಇವನ್ ಜೊತೆ ಜಗಳ ಆಡುವಂಥದ್ದು, ನನ್ಗೇನಾದ್ರು ಒಂದು ಸಮಸ್ಯೆ ಇವ್ನು ಮಾಡ್ಬಿಡ್ತಾನೆ ಅಂತ ಎದುರುಕೊಂಡು ಅವರೇ ರಿಟರ್ನ್ ಹೊಂಟೋಗ್ತಾರೆ. ಇನ್ನು ಫಾರ್ಚುನಾ ಪಾಯಿಂಟ್ ಏನಾದರೂ 7ನೇ ಮನೆ ಬಂದರೆ ನಿಮಗೆ ನಿಮ್ಮ ಪಾರ್ಟ್ನರಿಂದ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ನಿಮ್ಮ ಆಪೋಸಿಟ್, ನೀವೇನಾದ್ರು ಹುಡುಗ ಆಗಿದ್ರೆ ನಿಮ್ಮ ಹುಡುಗಿಯಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ, ಹುಡುಗಿ ಆಗಿದ್ರೆ ಹುಡುಗನಿಂದ ಹೆಲ್ಪ್ ಆಗುತ್ತೆ. ಈ ರೀತಿ ನಿಮ್ಮ ಪಾರ್ಟ್ನರಿಂದ ನಿಮಗೆ ತುಂಬ ಬೆನಿಫಿಟ್ ಸಿಗುವಂಥದ್ದು. ಮತ್ತು ಬಿಸ್ನೆಸ್ಸಲ್ಲಿ ನೀವು ತುಂಬ ಉತ್ತಮ ಸ್ಥಾನಕ್ಕೆ ಹೋಗ್ತೀರಾ. ನೀವು ಏನೇ ಬಿಸ್ನೆಸ್ ಮಾಡಿದ್ರು ಸಕ್ಸಸ್ ಜೊತೆಲಿ ಇದ್ದೇ ಇರುತ್ತೆ. 7ನೇ ಮನೆ ಏನಾದರೂ ಫಾರ್ಚುನಾ ಪಾಯಿಂಟ್ ಆದರೆ ಈ ರೀತಿ ಹೆಲ್ಪ್ ಆಗ್ತಾ ಇರುತ್ತೆ. ಇನ್ನು ಫಾರ್ಚುನಾ ಪಾಯಿಂಟ್ 8, ತುಂಬ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ 8ನೇ ಮನೆ ತುಂಬ ಡೇಂಜರ್ ಅಂತ ಹೇಳ್ತೀವಿ. ನಿಮ್ದು ಏನಾದರೂ ಫಾರ್ಚುನಾ ಪಾಯಿಂಟ್ 8 ಆಗ್ಬಿಟ್ರೆ ನೀವು ತುಂಬ ಲಕ್ಕಿ. ಏನೇ ಸಮಸ್ಯೆ ಬಂದ್ರೂ ಸಾಲ್ವ್ ಮಾಡ್ಕೊಳ್ಬಿಡ್ತೀರಾ, ಯಾವುದಕ್ಕೂ ಟೆನ್ಷನೇ ಮಾಡ್ಕೊಳ್ಳಲ್ಲ. ಫಾರ್ಚುನಾ ಪಾಯಿಂಟ್ ಏನಾದರೂ 8ನೇ ಮನೆ ಆದರೆ 100% ನೀವು ಏನೇ ಸಮಸ್ಯೆ ಬಂದ್ರೂ ಅದರಿಂದ ಈಚೆ ಬರ್ತೀರಾ. ಪಿತ್ರಾರ್ಜಿತ ಆಸ್ತಿ ಬಂದ್ಬಿಡುತ್ತೆ, ಯಾವುದೋ ಒಂದು ಕೋರ್ಟ್ ಕೇಸ್ ಹಾಕಿರ್ತಾರೆ, ಅದು ನಿಮ್ಮ ಪರವಾನೇ ಆಗ್ಬಿಡುತ್ತೆ. ಈ ರೀತಿ ನೀವು ಅನ್ಕೊಂಡೇ ಇರಲ್ಲ, ಯಾವುದೋ ಅನ್ನೋನ್ ಮನಿ ಬಂದು ನಿಮ್ಮ ಅಕೌಂಟಿಗೆ ಸೇರುವಂಥದ್ದು, ನಾನು ಅನ್ಕೊಂಡೇ ಇರಲಿಲ್ಲ ಆದರೂ ಬಂತು ಅಂತ ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ. ಫಾರ್ಚುನಾ ಪಾಯಿಂಟ್ 8 ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳ್ಕೊಳ್ಬೇಕಾಗಿರುವಂಥ ವಿಚಾರಗಳೇ ಈ ರೀತಿ ಇರುತ್ತೆ. ಫಾರ್ಚುನಾ ಪಾಯಿಂಟ್ ಏನಾದ್ರು 9 ಆದ್ರೆ ನಿಮ್ಮ ತಂದೆಯಿಂದ ತುಂಬಾ ನೀವು ಹೆಲ್ಪ್ಫುಲ್ ಸಿಗುತ್ತೆ. ಮತ್ತೆ ಯಾರಾದ್ರೂ ಬಂದು ಹೆಲ್ಪ್ ಮಾಡ್ತಾರೆ. ಈಗ ಏನಾದ್ರು ನೀವು ಒಂದು ಮನೆ ಕೆಲಸದಲ್ಲಿ ಯಾರೋ ಮಾಡ್ತಿರ್ತಾರೆ, ನಿಮ್ಮ ಬಾಸು ಅನಿರೀಕ್ಷಿತವಾಗಿ ಬಂದು ಹೆಲ್ಪ್ ಮಾಡುವಂಥದ್ದು, ಯಾರೋ ರೋಡಲ್ಲಿ ಹೋಗಿ ಹೆಲ್ಪ್ ಮಾಡುವಂಥದ್ದು, ಈ ರೀತಿ ಆಗುತ್ತೆ. ಫಾರ್ಚುನಾ ಪಾಯಿಂಟ್ 9 ಬಂದ್ಬಿಟ್ರೆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಏನೇ ನಿಮ್ಮ ಜೀವನಗಳಲ್ಲಿ ಸಮಸ್ಯೆ ಬಂದ್ರೂ ಅದು ಹೆಲ್ಪ್ ಮಾಡುತ್ತೆ. ಫಾರ್ಚುನಾ ಪಾಯಿಂಟ್ ಅದೃಷ್ಟದ ಮನೆ 9 ಆಗಿದ್ರೆ. ಮತ್ತೆ ಅದೃಷ್ಟದ ಮನೆ 10, 10ನೇ ಮನೆ ಏನಾದರೂ ಆಗಿದ್ರೆ ನಿಮಗೆ ಕೆಲಸದಲ್ಲಿ ಗೌರವ. ನಿಮಗೆ 6ನೇ ಮನೆ ಕೆಲಸ ಕೊಟ್ಟರೆ ಅದಕ್ಕೆ ನೇಮ್ ಫೇಮ್ ಕೊಡುವಂಥದ್ದೇ 10ನೇ ಮನೆ. ಸರ್ಕಾರದಿಂದ ನಿಮಗೆ ಏನಾದರೂ ಹೆಸರು ಸಿಗುತ್ತೆ ಅಥವಾ ಸರ್ಕಾರಿ ನೌಕರಿ ಸಿಗುವಂಥದ್ದು, ಈ ರೀತಿ ಅವಕಾಶಗಳು ಜಾಸ್ತಿನೇ ಇರುತ್ತೆ. ನಿಮ್ದು ಏನಾದರೂ ಫಾರ್ಚುನಾ ಪಾಯಿಂಟ್ 10ನೇ ಮನೆ ಆಗಿದ್ರೆ ಗೋರ್ಮೆಂಟಿಂದ ನಿಮ್ಗೇನಾದರೂ ಬೆನಿಫಿಟ್ಸು ತುಂಬಾನೇ ಆಗ್ತಾ ಇರುತ್ತೆ. ಇನ್ನು ಫಾರ್ಚುನಾ ಪಾಯಿಂಟ್ 11, ಅದೃಷ್ಟದ ಮನೆ 11 ಆದ್ರೆ ಈಗ ಹೇಳಿದ 10 ಮನೆಗಳಿಂದ ನಿಮ್ಗೆ ಲಾಭ ಸಿಗುತ್ತೆ. ಏನ್ ಕೈ ಹಾಕಿದ್ರು ನಿಮ್ಗೆ ಲಾಭ, ಲಾಸು ಅನ್ನೋ ಪ್ರಶ್ನೆನೇ ಇರಲ್ಲ. ಎಲ್ಲದರಲ್ಲೂ ವಿನ್ ಆಗ್ತಾನೆ ಇರ್ತೀರ. ಒಂದು ಕೋರ್ಟ್ ಕೇಸ್ ಹಾಕಿದ್ರು ನಿಮ್ಮ ಪರ ಆಗುತ್ತೆ, ಒಂದು ಫ್ಯಾಮಿಲಿ ಮ್ಯಾಟರ್ಸ್ ಏನಾದರೂ ಒಂದು ಗಿಜಿ ಗಿಜಿ ಆಗ್ತಿದ್ರೆ ಅದು ನಿಮ್ಮ ಕಡೆನೇ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ನಿಮ್ದೇನಾದ್ರೂ 11ನೇ ಮನೆ ಫಾರ್ಚುನಾ ಪಾಯಿಂಟ್ ಆದ್ರೆ ಎಲ್ಲರೂ ನಿಮಗೆ ಸಪೋರ್ಟ್ ಮಾಡ್ತಾರೆ. ಎಲ್ಲಾ ಥರನೂ ಗೇನ್ಸ್ ನಿಮ್ಮ ಪರವಾಗೇನೆ ಆಗ್ತಾ ಇರುತ್ತೆ. ಫಾರ್ಚುನಾ ಪಾಯಿಂಟ್ ಏನಾದರೂ 12 ಆದ್ರೆ ನಿಮಗೆ ಹಾಸ್ಪಿಟಲೈಸೇಷನ್ ಆಗುವಂಥದ್ದೇ ಇರಲ್ಲ. ಎಷ್ಟೊಂದು ಜನಕ್ಕೆ ನನ್ನ ಹಾಸ್ಪಿಟ್ಲಿಗೆ ಹೋಗಿ 3 ವರ್ಷ ಆಯಿತು, 4 ವರ್ಷ ಆಯಿತು ಅಂತ ಹೇಳ್ತಾರೆ. ಯಾಕೆ ಅಂದರೆ ಫಾರ್ಚುನಾ ಪಾಯಿಂಟ್ ಏನಾದರೂ 12ನೇ ಮನೆ ಆದರೆ ಹಾಸ್ಪಿಟಲೈಸೇಷನ್ನು ಇರುವಂಥದ್ದು ಪಾಸಿಟಿವ್ ಆಗಿಬಿಡುತ್ತೆ. ನಾನು ಇಷ್ಟೊತ್ತು ಹೇಳಿರುವಂಥದ್ದು ಈ ಗ್ರಹಗಳು ನಿಮಗೆ ಪಾಸಿಟಿವೇ ಕೊಡುತ್ತೆ. ದುಸ್ಥಾನ ಮನೆಗಳು ಅಂತ ಆಗ್ಲೇ ಹೇಳಿದೆ. 6ನೇ ಮನೆ ದುಸ್ಥಾನ ಸಮಸ್ಯೆ ಕೊಡುತ್ತೆ, 8ನೇ ಮನೆ ಸಮಸ್ಯೆ ಕೊಡುತ್ತೆ, 12ನೇ ಮನೆ ಸಮಸ್ಯೆ ಕೊಡುತ್ತೆ. ಈ ಮನೆಗಳು ಎಲ್ಲ ಪಾಸಿಟಿವ್ ಆಗ್ಬಿಡುತ್ತೆ. ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳ್ಕೊಳ್ಬೇಕಾಗಿರುವಂಥ ವಿಚಾರಗಳೇ ಇದು. ನಿಮ್ದು ಫಾರ್ಚುನಾ ಪಾಯಿಂಟ್ ಏನಾದ್ರು 12 ಆದ್ರೆ ಈಸಿಯಾಗಿ ವಿದೇಶ ಪ್ರಯಾಣ ಮಾಡ್ತೀರಾ, ಎಲ್ಲಾದ್ರೂ ಹೋಗಿ ಬಂದ್ಬಿಡ್ತೀರಾ, out of state, out of country ಈಸಿಯಾಗಿ ಹೋಗಿ ಬರ್ತೀರಾ. ಇದು ದಶಾಭುಕ್ತಿಗಳು ಇಲ್ಲದೆ ಇದ್ರೂ ನಿಮ್ಗೆ ಸರಾಗವಾಗಿ ಆಗ್ತಾ ಇರುತ್ತೆ. ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳ್ಕೊಳ್ಬೇಕಾಗಿರುವಂಥದ್ದು ಈ ವಿಚಾರ. 4 ವಿಚಾರ ತಿಳ್ಕೊಳ್ಳಿ ನೀವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಒಂದು ದಶಾಭುಕ್ತಿ ಯಾವ್ದು ನಡೀತಾ ಇದೆ, ಮತ್ತೆ ಗ್ರಹಗಳು ಯಾವ್ದು ಸ್ಟ್ರಾಂಗ್ ಆಗಿದೆ, ಗ್ರಹಗಳು ಯಾವ್ದು ದುಸ್ಥಾನದಲ್ಲಿದೆ, 8ನೇ ಮನೆ 12ನೇ ಮನೆಯಲ್ಲಿದೆ, ಮತ್ತು ಫಾರ್ಚುನಾ ಪಾಯಿಂಟ್ ಯಾವುದು, ಅದೃಷ್ಟದ ಮನೆ ಯಾವುದು. ನಾವು ಇಷ್ಟು ತಿಳ್ಕೊಂಡ್ರೆ ಸಾಕು, ನಮ್ಮ ಜ್ಯೋತಿಷ್ಯದಲ್ಲಿ ಒಂದು ಉತ್ತಮವಾದ ಒಂದು ಹೆಜ್ಜೆ ಇಡ್ಬೋದು. ಅದು ಬಿಟ್ಟು ನಾವು ಏನ್ ಮಾಡಿದೀವಿ ಅಂದ್ರೆ, ಏನೇ ಒಂದು ಸಮಸ್ಯೆ ಬಂದಿಲ್ವ ನಮ್ಗೆ ಯಾವ ದೋಷ ಇಲ್ವಾ ಅಂತ ಕೇಳುವಂಥದ್ದು, ನಾನು ಯಾವ ದೇವಸ್ಥಾನಕ್ಕೆ ಹೋಗಿ ಹೋಮ ಹವನ ಮಾಡಿಸ್ಬೇಕು, ಜನದ ತಲೆಗೆ ಬರೀ ನೆಗೆಟಿವೇ ತುಂಬಿರುವಂಥದ್ದು. ಮತ್ತೆ ಯಾಕೆ ನಾನು ಜೀವನಗಳ ಅಭಿವೃದ್ಧಿ ಆಗ್ತಿಲ್ಲ ಅಂತ ಎಷ್ಟೊಂದು ಜನಕ್ಕೆ ಪ್ರಶ್ನೆ ಇರುತ್ತೆ. ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಆದ್ರೂ ಯಾಕೆ ನನಗಾಗಿಲ್ಲ ಅಂತ. ನಿಮ್ಮ ದಶಾಭುಕ್ತಿಗಳಲ್ಲಿ ಟೈಮ್, ಜ್ಯೋತಿಷ್ಯ ಅಂದ್ರೆ ಟೈಮ್ ಬೇಸ್ಡ್, ಅದು ಬರೋ ತನಕನೂ ನೀವು ವೇಟ್ ಮಾಡಬೇಕು. ಅದೇನಾದ್ರು ಬಂದಿರಲಿಲ್ಲ ಅಂದ್ರೆ ನೀವು ಬೇರೆ ಕೆಲಸ ಏನಾದ್ರು ಮಾಡ್ಕೊಳ್ಬೇಕು. ಉದಾಹರಣೆಗೆ ನಿಮ್ಮ ದಶಾಭುಕ್ತಿಗಳಲ್ಲಿ 2ನೇ ಮನೆ 7, 9, 11 ಬಂದಿಲ್ಲ ಅಂದ್ರೆ ನಿಮ್ಗೆ ಮದುವೆ ಭಾಗ ಇಲ್ಲ ಅಂತ ಅಷ್ಟೇ. ಶುಕ್ರ ದಶನೋ ಅಥವಾ ಗುರು ಭುಕ್ತಿ ಬಂದಾಗ ಅದು ನಿಮ್ಗೆ ಮದುವೆಗೆ ಪ್ರೇರಣೆ ಮಾಡುತ್ತೆ, ಮತ್ತೆ ಮದುವೆ ಆಗುವಂಥದ್ದು. ಆ ಕಾಂಬಿನೇಷನ್ಸ್ ಬಂದಾಗ, ಆ ದಶಾ ಬಂದು ಆ ಕಾಂಬಿನೇಷನ್ಸ್ ಬಂದ್ರೆ ಖಂಡಿತ ಮಕ್ಕಳಾಗುತ್ತೆ, ಮತ್ತೆ ಮದುವೆ ಆಗುತ್ತೆ, ಕೆಲಸ ಸಿಗುತ್ತೆ, ಪ್ರತಿಯೊಂದಕ್ಕೂ ಕಾಂಬಿನೇಷನ್ಸ್ ಇರುತ್ತೆ. ಇದ್ರ ಜೊತೆಗೆ ನಾವು ಫಾರ್ಚುನಾ ಪಾಯಿಂಟ್ ಏನಾದ್ರೂ ಹೈಲೈಟ್ ಆದ್ರೆ ಅದರಿಂದ ನಿಮಗೆ ತುಂಬಾ ಬೆನಿಫಿಟ್ಸ್. ಆಗ್ಲೇ ಹೇಳ್ದಂಗೆ ನಾವು 1ರಿಂದ 12ರ ತನಕನೂ ಹೇಳಿದ್ದೀನಿ. ಈ ಮನೆಗಳಲ್ಲಿ ಯಾವ್ದಿರುತ್ತೆ ನಿಮ್ಮ ಜಾತಕದಲ್ಲಿ ಒಂದಂತೂ ಇದ್ದಿರುತ್ತೆ, ಎರಡಿರಲ್ಲ. ಅದೃಷ್ಟದ ಮನೆ ಯಾರಿಗೂ ಪ್ರೈಮ್ ಮಿನಿಸ್ಟರ್ ಆಗಲಿ, CM ಆಗಲಿ, ಒಬ್ಬ ಸರ್ವೆಂಟ್ ಆಗಲಿ, ಫಾರ್ಮರ್ ಆಗಲಿ, ಬ್ಯಾಂಕ್ ಮ್ಯಾನೇಜರ್ ಆಗಲಿ, ಒಂದೇ ಮನೆ ಇರುತ್ತೆ. ನನ್ಗೆ ಒಂದೇ ಮನೆ, ನಿಮ್ಗೆ ಒಂದೇ ಮನೆ, ಯಾವ್ದಾದ್ರು ಒಂದಿರುತ್ತೆ. ಆ ಮನೆ ನಿಮ್ಮ ಲೈಫ್ ಲಾಂಗು ಸಪೋರ್ಟ್ ಮಾಡ್ತಾ ಇರುತ್ತೆ. ಏನೇ ಸಮಸ್ಯೆ ಬಂದರೂ ಆ ಮನೆ ನಿಮಗೆ ಹೊಡೆದಾಕುತ್ತೆ, ಅದರಿಂದ ನೀವು ಈಚೆ ಬರ್ತೀರಾ. ಆಗ್ಲೇ ಹೇಳ್ದಂಗೆ ಪ್ರತಿಯೊಂದು ಮನೆನೂ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ನಿಮ್ಗೆ ಆ ಸಮಸ್ಯೆ ಬಂದಾಗ ಅದರಿಂದ ಈಚೆ ಬರ್ತೀರಾ. ನೆಕ್ಸ್ಟು ನಮ್ಮ ದಶಾಭುಕ್ತಿಗಳಲ್ಲಿ ಯಾವ ಗ್ರಹ ನೆಗೆಟಿವ್ ಆಗಿದೆ, ನಮ್ಮ 9 ಪ್ಲಾನೆಟ್ಸಲ್ಲಿ ಯಾವ ಗ್ರಹ ನೆಗೆಟಿವ್ ಆಗಿದೆ ಅಂತ ತಿಳ್ಕೊಂಡು ಸ್ಟ್ರಾಂಗ್ ಆಗಿರುವಂಥ ಗ್ರಹಕ್ಕೆ ಉಂಗುರ, ರುದ್ರಾಕ್ಷಿ, ಮಂತ್ರ ಪಠಣೆ. ನೆಗೆಟಿವ್ ಆಗಿರುವಂಥ ಗ್ರಹಕ್ಕೆ, ಉದಾಹರಣೆಗೆ 8ನೇ ಮನೆ, 12ನೇ ಮನೆ, ಈ ಗ್ರಹಕ್ಕೆ ನೀವು ದಾನ ಮಾಡಿದ್ದೆ ಆದ್ರೆ ನಿಮ್ಮ ಜೀವನಗಳಲ್ಲಿ ಏನೇ ಸಮಸ್ಯೆ ಇದ್ರೂ ಅದರಿಂದ ಈಚೆ ಬರ್ಬೋದು. ಇದನ್ನ ಬಿಟ್ಟು ನೀವು ಏನೇ ಪರಿಹಾರ ಮಾಡಿ, ಎಷ್ಟೇ ಹೋಮ ಮಾಡಿ, ಎಷ್ಟೇ ಅಲ್ಲೋಗಿದೆ ಈ ದೇವಸ್ಥಾನಕ್ಕೆ ಹೋಗಿದೆ ಅಂತಂದ್ರೂ ಅದು ಪರಿಹಾರ ಅಲ್ಲ. ಯಾಕೆಂದ್ರೆ ನವಗ್ರಹಗಳು ನಮ್ಮ ಕೇಸ್ ವರ್ಕರ್ ಇದ್ದಂಗೆ. ದೇವರು ಆಶೀರ್ವಾದ ಮಾಡಿದ್ರು ಈ ಗ್ರಹಗಳು ನಮ್ಮ ಪೂರ್ವ ಜನ್ಮದಲ್ಲಿ ನಾವು ಏನ್ ಕರ್ಮ ಮಾಡಿರ್ತೀವಿ ಅದರಿಂದ ಅವರಿಂದ ಈಚೆ ತಪ್ಪಿಸ್ಕೊಳಕ್ ನಮ್ಮ ಕೈಲಿ ಸಾಧ್ಯನೇ ಇಲ್ಲ. ನಾನಾಗಿರ್ಬೋದು, ನೀವಾಗಿರ್ಬೋದು. ಅದರಿಂದ ಹೊರಗೆ ಬರೋದು ಏನಪ್ಪಾ ಅಂದ್ರೆ ಮಂತ್ರ ಪಠಣೆ ಒಂದೇ. ಮಂತ್ರ ಪಠಣೆ ಮಾಡೋದ್ರಿಂದ ಆ ಗ್ರಹ ಉಚ್ಚವಾಗಿರುವಂಥ ಗ್ರಹ ಅದರಿಂದ ನಾವು ಪಾಸಿಟಿವ್ ಮಾಡ್ಕೋಬೋದು. ದುಸ್ಥಾನದಲ್ಲಿರುವಂಥ ಗ್ರಹ ಅದಕ್ಕೆ ಸ್ವಲ್ಪ ದಾನ ಮಾಡೋದ್ರಿಂದ ಆ ತೀವ್ರತೆ ಏನಿದೆ, ದೊಡ್ಡದಾಗಿರುವಂಥ ಅಪಘಾತನ ಸಣ್ಣದಾಗಿ ಮಾಡ್ಕೊಳ್ಳುವಂಥ ಅದೇ ಜ್ಯೋತಿಷ ಶಾಸ್ತ್ರ. ಅದನ್ನ ತಿಳ್ಕೊಬೋದು ಜ್ಯೋತಿಷ ಶಾಸ್ತ್ರದಲ್ಲಿ. ಇದನ್ನ ಎಷ್ಟೊಂದು ಜನ ಏನ್ ಮಾಡಿದಾರೆ ಅಂದ್ರೆ ಬಿಸ್ನೆಸ್ ಆಗೋಗಿದೆ. ಇಂತಿಂಥ ಗ್ರಹಗಳು ಕುಜದೋಷ ಇದೆ, ನೀವು ಕುಜ ಶಾಂತಿ ಮಾಡಿಸಿ. ಯಾಕಂದ್ರೆ ಕುಜದೋಷ ಯಾರಿಗಿದೆ ಅವರೇ ಸ್ಟ್ರಾಂಗ್ ಆಗಿರ್ತಾರೆ ಜೀವನಗಳಲ್ಲಿ, ನಂಬರ್ 1 ಪೊಸಿಷನ್ಗೆ ಹೋಗ್ತಾರೆ. ಒಂದು ಪೊಲೀಸ್ ಆಗ್ಬೇಕು, IAS ಆಗ್ಬೇಕು, ಅವರೆಲ್ಲ ಕುಜದೋಷ ಇರಬೇಕು, ಅವರೇ ಸ್ಟ್ರಾಂಗ್ ಆಗಿ ಲೀಡ್ ಮಾಡ್ತಾರೆ ಮನೆಗಳನ್ನ. ಎಷ್ಟೊಂದ್ ಜನ ಹೆಣ್ಮಕ್ಳಿಗೆ ಕುಜದೋಷ ಇದೆ ಅಂದ್ರೆ ಎಷ್ಟೊಂದು ವರ ಹೋಗ್ತಾ ಇದಾರೆ, ಅವ್ರ ಲೈಫ್ನೇ ಹಾಳು ಮಾಡ್ಕೊಳ್ತಾ ಇದಾರೆ. ಓ, ಹೆಣ್ಮಕ್ಳಿಗೆ ಕುಜದೋಷ ಇದೆಯಂತೆ, ರಾಕ್ಷಸ ಗಣ ಅಂತೆ, ದೇವಗಣ ಇದ್ರೆ ದೇವ್ರ ತರನೇ ಇರ್ತಾರಂತೆ, ಇದೆಲ್ಲ ಬೋಗಸ್. ಇದರಿಂದ ಯಾವತ್ತು ಜನ ಈಚೆ ಬರ್ತಾರೆ ಅವತ್ತು ನಂಬರ್ 1 ಪೊಸಿಷನ್ಗೆ ಹೋಗ್ತಾರೆ. ಯಾಕೆ ಅಂದ್ರೆ ಪ್ರತಿಯೊಬ್ರು ಒಂದು 25 ತನಕನೂ ಯಾರು ಜ್ಯೋತಿಷನೇ ನೋಡಿರಲ್ಲ, ಅವ್ರ ಹಾರೋಸ್ಕೋಪೇ ಚೆಕ್ ಮಾಡ್ಸಿರಲ್ಲ. ಮದುವೆ ಟೈಮ್ ಓಪನ್ ಮಾಡ್ತಾರೆ ಪ್ರತಿಯೊಬ್ರು. ಅವತ್ತು ಗೊತ್ತಾಗುತ್ತೆ ನಿಮ್ಗೆ ಕುಜದೋಷ ಇದೆ ಅಂತ ಹೇಳ್ತಾರೆ, ಕಾಳಸರ್ಪ ದೋಷ ಇದೆ ಅಂತ ಹೇಳ್ತಾರೆ, ಸಾಡೆ ಸಾತಿ ಇದೆ ಅಂತ ಹೇಳ್ತಾರೆ, ಪ್ರತಿಯೊಂದು ಹೇಳ್ತಾರೆ. ಬಟ್ ನಿಮ್ಗೆ ನಿಜವಾದ ಜ್ಯೋತಿಷ ಶಾಸ್ತ್ರನ ಯಾರು ತಿಳಿಸ್ಕೊಡಲ್ಲ. ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ, ಯಾವುದು ವೀಕ್ ಆಗಿದೆ, ಯಾವುದು ಫಾರ್ಚುನಾ ಪಾಯಿಂಟ್ ಅದೃಷ್ಟದ ಮನೆ ಯಾವುದು, ದಶಾಭುಕ್ತಿ ಯಾವ್ದು ನಡೀತಾ ಇದೆ, ಈ 4 ವಿಚಾರಗಳನ್ನ ಬಿಟ್ಟು ನಿಮ್ಗೆ ಪ್ರತಿಯೊಂದು ಹೇಳಿರ್ತಾರೆ. ನೀವು ಎಷ್ಟು ಜನ ಅಸ್ಟ್ರಾಲಜರ್ ಹತ್ರ ಹೋಗ್ರಿ, 500 ಹತ್ರ ಹೋಗಿ, ಈ 4 ವಿಚಾರನ ಬಿಟ್ಟು ಎಲ್ಲ ಹೇಳಿರ್ತಾರೆ. ಇದನ್ನ ಕೇಳ್ಕೊಂಡು ಅವ್ರ ಲೈಫ್ ರಾಂಗ್ ಸಫರ್ ಪಡೋದು. ಏನೇ ಒಂದು ರೋಡಲ್ಲಿ ಸುಮ್ಮನೆ ಎಡಗ್ಬಿಟ್ರೆ ಸಾಕು, ನನಗೆ ಕುಜ ದೋಷ ಆಯಿತು ಅದಕ್ಕೆ ಎಡಗ್ ಬಿದ್ದೆ ಅಂತ ಈ ರೀತಿ ಮನಸ್ಥಿತಿ ಇಟ್ಕೊಂಡು ನಿಮಗೆ ಪಾಸಿಟಿವ್ ಇರುವಂಥ ಗ್ರಹಗಳನ್ನ ನೀವು ಬೈತಿರ್ತೀರ ಡೈಲಿ. ನಿಮ್ಗೇನಾದ್ರು ಕುಜ ಏನಾದ್ರು 11ನೇ ಮನೇಲಿ ಇದ್ರೆ ನೀವು ಅದಕ್ಕೆ ಉಂಗ್ರ ರುದ್ರಾಕ್ಷಿ ಮಂತ್ರ ಪಠಣೆ ಮಾಡಬೇಕು. ಓ, ನನಗೆ ಕುಜದೋಷ ಇದೆಯಂತೆ, ಮತ್ತೆ ಎಷ್ಟೊಂದು ಜನಕ್ಕೆ ಡಿಗ್ರಿ ವೈಸಲ್ಲಿ ಗೊತ್ತಿಲ್ಲ ಕಾಂಬಿನೇಷನ್ಸ್ ಅಲ್ಲಿ ಎಲ್ಲಿರುತ್ತೆ ಅಂತ. ಲಗ್ನಾಂಶದಿಂದ ಡಿಗ್ರಿ ವೈಸಲ್ಲಿ ಗ್ರಹಗಳು ಮುಂದೆ ಚಲನೆ ಆಗಿದ್ವು ಅಥವಾ ಹಿಂದಿನ ಮನೆಗೆ ಚಲನೆ ಆಗಿದ್ವು ಅಥವಾ ಅದೇ ಮನೇಲಿ ಇದೆಯಾ. ಕುಜದೋಷಕ್ಕೆ 1ನೇ ಮನೆ, 2ನೇ ಮನೆ, 4ನೇ ಮನೆ, 7ನೇ ಮನೆ, 8ನೇ ಮನೆ, 12ನೇ ಮನೇಲಿ ಇದ್ರೆ ಕುಜದೋಷ ಅಂತ ಹೇಳ್ತೀವಿ. ಅದೇನಾದ್ರೂ ಕುಜ ಏನಾದ್ರೂ ಮುಂದಕ್ಕೆ, ಈಗ 8ನೇ ಮನೇಲಿ ಇದ್ರೆ ಕುಜದೋಷ ಅಂತ ಹೇಳ್ತೀವಿ, ಅದೇನಾದ್ರು 9ನೇ ಮನೆಗೆ ಶಿಫ್ಟ್ ಆಗಿದ್ರೆ ಅದು ಅಷ್ಟು ಪರಿಣಾಮ ಬೀರಲ್ಲ ನಿಮ್ಗೆ. ಡಿಗ್ರಿ ವೈಸಲ್ಲಿ ಅದು ಸ್ವಲ್ಪ ಮೂವ್ ಆಗಿರುತ್ತೆ. ಇದನ್ನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾರು ಹೇಳಲ್ಲ ಎಲ್ಲ. ಯಾಕೆ ಅಂದ್ರೆ it's A business. ಜ್ಯೋತಿಷ್ಯ ಅಂದ್ರೆ ಬಿಸ್ನೆಸ್ಸು, ಎದುರಿಸಿ ದುಡ್ಡು ಕಿಟ್ಕೊಳ್ಳುವಂಥದ್ದು. ಇಂಥ ಪೂಜೆ ಮಾಡಿಸ್ಬಿಡಿ 25,000 50,000, ನೀವು ಆ ದೋಷದಿಂದ ಹೊರಗೆ ಬರ್ತೀರಾ. ಖಂಡಿತ ಯಾವುದೇ ಗ್ರಹಗಳು ಆ ಮನೆಗಳಿದ್ರೆ ಆ ಟೈಮಿಂಗ್ಸ್ ಬಂದಾಗ ದಶಾಭುಕ್ತಿಗಳು ಪ್ರತಿಯೊಬ್ಬರಿಗೂ ಸಮಸ್ಯೆ ಕೊಡುತ್ತೆ. ಪ್ರತಿಯೊಬ್ಬರಿಗೂ, ನನ್ಗಾಗ್ಲಿ ನಿಮ್ಗಾಗ್ಲಿ ಅಥವಾ ಯಾರಿಗೇ ಆಗ್ಲಿ, ಆ ಸಮಸ್ಯೆ ಅವ್ರಿಗೆ ಗೊತ್ತಿರುತ್ತೆ ನಾನು ಯಾವ ಸಮಸ್ಯೆಯಿಂದ ಬಳಲ್ತಾ ಇದ್ದೀನಿ ಅಂತ. ಎಷ್ಟೊಂದು ಜನ ಹೇಳ್ಕೊಳ್ಳಲ್ಲ ಅಷ್ಟೇ. ಪ್ರತಿಯೊಬ್ಬರೂ ಒಂದು ಸಮಸ್ಯೆಯಿಂದ ಸಫರ್ ಪಡ್ತಾನೆ ಇರ್ತಾರೆ. ಆ ಸಫರ್ ಎಲ್ಲಿ ತನಕ ಇರುತ್ತೆ ಅಂತ ತಿಳ್ಕೊಳ್ಳುವಂಥದ್ದೇ ಜ್ಯೋತಿಷ ಶಾಸ್ತ್ರ. ಅದು ನಮ್ಮ ಈ ದಶಾ ಸಿಸ್ಟಮ್ ಅಲ್ಲಿ ತಿಳ್ಕೊಳ್ಳುವಂಥದ್ದು. ದಶಾಭುಕ್ತಿಗಳಲ್ಲಿ ಎಲ್ಲಿ ತನಕ ಸಮಸ್ಯೆ ಇದೆ, ಯಾವ ಗ್ರಹಗಳಿಗೂ ನಮಗೆ ಸ್ಟ್ರಾಂಗ್ ಆಗಿರೋದಕ್ಕೆ ಪೂಜೆ, ಮಂತ್ರ ಪಠಣ, ಉಂಗುರ ರುದ್ರಾಕ್ಷಿ ಮಾಡ್ಕೊಳ್ಬೇಕು. ಮತ್ತೆ ಫಾರ್ಚುನಾ ಪಾಯಿಂಟ್ ಯಾವುದು ನಮ್ಮ ಲೈಫ್ ಲಾಂಗು ನಮ್ಗೆ ಹೆಲ್ಪ್ ಮಾಡ್ತಾ ಇರುತ್ತೆ. ಇದನ್ನ ಇಷ್ಟು ತಿಳ್ಕೊಂಡ್ರೆ ನಮ್ಮ ಜ್ಯೋತಿಷ್ಯ 100 ಭಾಗ ತಿಳ್ಕೊಂಡಂಗೆ. ಇದನ್ನ ಬಿಟ್ಟು ನಾವಿನ್ನೇನೇ ಮಾಡಿದ್ರು ಅದು ದೇವರಿಗೆ ವಿರುದ್ಧವಾಗಿ ಮಾಡುವಂಥದ್ದು, ಗ್ರಹಗಳಿಗೆ ವಿರುದ್ಧವಾಗಿ ನೀವು ಕೆಲಸ ಮಾಡ್ತೀರಾ. ನಿಮ್ಗೆ ಜಾತಕದಲ್ಲಿ ಜಾತಕ ಕರೆಕ್ಟಾಗಿ ತಿಳ್ಕೊಳ್ದೆ ನೀವು ಏನಾದ್ರು ಕುಜ ದೋಷ ಮತ್ತೆ ಕಾಳಹಸ್ತಿಗೆ ಹೋಗಿ ಅಲ್ಲಿ ಶಾಂತಿ ಮಾಡಿಸುವಂಥದ್ದು, ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿ ಶಾಂತಿ ಮಾಡಿಸುವಂಥದ್ದು, ನೀವು ಏನೇ ಮಾಡಿದ್ರು ನೀವು ಮಾಡ್ತಿರುವಂಥದ್ದು ಗ್ರಹಗಳಿಗೆ ದೋಷ, ದೇವರಿಗೆ ಅಪಮಾನ ಮಾಡ್ತಿದ್ರು. ಯಾಕೆ ಹೇಳಿ, ನಿಮಗೆ ಅದು ಕಾಳಸರ್ಪ 98%ಗೆ ಯೋಗ ಇರುತ್ತೆ. 98% 12 ಮನೆಗಳಲ್ಲಿ 2ನೇ ಮನೆಯಿಂದ ನೋಡ್ಬೇಕಾಗತ್ತೆ, 8ನೇ ಮನೆಯಿಂದ ನೋಡ್ಬೇಕಾಗತ್ತೆ, 12ನೇ ಮನೆಯಿಂದ ನೋಡ್ಬೇಕಾಗತ್ತೆ. ಅದು ಬಿಟ್ರೆ ನಿಮ್ಗೆ 98% ಜನಕ್ಕೆ ಯೋಗ ಇರುತ್ತೆ. 98 100% ನಿಮ್ಗೆ ದೋಷ ಅಂತಾನೆ ಹೇಳ್ತಾರೆ. ಯಾರೇ ಹೋಗ್ಲಿ ಕಾಳ ಸರ್ಪ ದೋಷ ಅಂತೂ ಇದ್ದೇ ಇರುತ್ತೆ. ಈ ರೀತಿ ಜ್ಯೋತಿಷ ಶಾಸ್ತ್ರದಲ್ಲಿ ಯೋಗಗಳಿದ್ಯಾ ಅಂತ ತಿಳ್ಕೊಳ್ಳಿ. ನಿಮ್ಗೆ ಏನಾದ್ರು ಯೋಗ ಇದ್ರೆ ಅತಿ ಹೆಚ್ಚು ಮಂತ್ರ ಪಠಣೆ ಮಾಡೋದ್ರಿಂದ ನೀವು ಏನೇ ಜೀವನಗಳಲ್ಲಿ ಸಮಸ್ಯೆ ಇದ್ದಿದ್ರು ಅದರಿಂದ ಹೊರಗೆ ಬರ್ತೀರಾ. ನಿಮ್ಗೆ ಜಾತಕದಲ್ಲಿ ಅದೇನಾದ್ರು ಉಚ್ಚವಾಗಿದ್ದು ನೀವು ನನಗೆ ನೀಚ ಆಗಿದೆ, ಅಲ್ಲೋಗಿ ನಾವು ದೇವಸ್ಥಾನಕ್ಕೆ ಹೋಗಿ ನಾವು ನಿವಾಳಿಸಿ ಹಾಕುವಂಥದ್ದು, ಪರಿಹಾರ ಮಾಡಿ ಶಾಂತಿ ಮಾಡಿ ಮಾಡಿದ್ರೆ ನಿಮಗೆ ಉಚ್ಚವಾಗಿರುವಂಥ ಗ್ರಹಗಳಿಗೆ ನೀವೇನಾದ್ರು ಶಾಂತಿ ಮಾಡಿದ್ರೆ ಅದು ನಿಮಗೆ ನೆಗೆಟಿವ್ ಆಗಿ ವರ್ಕ್ ಮಾಡುತ್ತೆ. ಇದನ್ನ ತಿಳ್ಕೊಳ್ಳಿ. ಜ್ಯೋತಿಷ ಶಾಸ್ತ್ರ ತುಂಬ ಸಿಂಪಲ್ ಆಗಿದೆ. ನಾವು ಜನ ಕಾಂಪ್ಲಿಕೇಟೆಡ್ ಮಾಡಿ ಇಟ್ಟಿದ್ದಾರೆ, ಅದನ್ನ ಬಿಸ್ನೆಸ್ ಮಾಡಿ ಇಟ್ಟಿದ್ದಾರೆ. ನಿಮಗೆ ಸಂಪೂರ್ಣ ಮಾಹಿತಿ ಬೇಕು ಅಂದರೆ Vasudeva Astrogold ಈ ಯೂಟ್ಯೂಬ್ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗೆ ಬರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿ ಅದೃಷ್ಟದ ಮನೆ ಫಾರ್ಚುನಾ ಪಾಯಿಂಟ್ ಯಾವುದು ಅಂತ ತಿಳ್ಕೊಬೋದು, ನಿಮ್ಮ ದಶಾಭುಕ್ತಿ ಯಾವ್ದು ನಡೀತಾ ಇದೆ ಅಂತ ತಿಳ್ಕೊಳ್ಳಿ, ಪಾಸಿಟಿವ್ ಮತ್ತು ನೆಗೆಟಿವ್ ಗ್ರಹಗಳು ಯಾವುದು ಅಷ್ಟು ತಿಳ್ಕೊಂಡ್ರೆ ಸಾಕು. ಸಂಪೂರ್ಣ ಮಾಹಿತಿ Vasudeva Astrogold YouTube ಚಾನಲಿಂದ ನಿಮಗೆ ಪರಿಪೂರ್ಣವಾಗಿ ಸಿಗುತ್ತೆ. ನನ್ನ ಚಾನಲಲ್ಲಿ ಯಾವುದೇ ರೀತಿಯ ದೋಷ, ಕಾಟ, ಸಾಡೆ ಸಾತಿ, ಮಂತ್ರ ಅವೆಲ್ಲ ಏನಿಲ್ಲ. ಜಸ್ಟ್ ಮಂತ್ರ ಪಠಣೆ, ಉಂಗುರ, ರುದ್ರಾಕ್ಷಿ ಅಷ್ಟೇ ಸಜೆಸ್ಟ್ ಮಾಡೋದು. ಯಾವುದೇ ರೀತಿಯ ನಿಮಗೆ ದುಡ್ಡು ಖರ್ಚು ಮಾಡಿ ತಲೆ ಕೆಡಿಸಿ ಆ ರೀತಿ ಈ Vasudeva Astrogold YouTube ಚಾನಲಲ್ಲಿ ಅಪ್ಲೋಡು ಮಾಡಲ್ಲ. ಮತ್ತು ನೀವು ಕಾಂಟ್ಯಾಕ್ಟ್ ಮಾಡಿದ್ರು ನಾನು ಡೈರೆಕ್ಟಾಗಿ ಅದನ್ನು ಯಾವುದೇ ರೀತಿಯ ವಿಚಾರಗಳನ್ನ ಹೇಳಲ್ಲ. ಏನಿದೆ ನಿಮ್ಮ ಜಾತಕದಲ್ಲಿ ಅಷ್ಟು ಮಾತ್ರ ತಿಳಿಸ್ಕೊಡ್ತೀನಿ. ಪಾಸಿಟಿವ್ ಗ್ರಹ, ನೆಗೆಟಿವ್ ಗ್ರಹ, ಫಾರ್ಚುನಾ ಪಾಯಿಂಟ್ ಮತ್ತು ದಶಾಭುಕ್ತಿಗಳು ಸಿಂಪಲ್ಲಾಗಿ ತಿಳ್ಕೊಳ್ಳಿ. ನಿಮ್ಮ ಲೈಫ್ನ ಏನೇ ಸಮಸ್ಯೆ ಇದ್ರೂ ಅದರಿಂದ ಈಚೆ ಬನ್ನಿ, ಏನೇ ಸಮಸ್ಯೆ ಇದ್ರೂ ಅದರಿಂದ ಈಚೆ ಬನ್ನಿ, ನಿಮ್ಮ ಲೈಫ್ನ ಪಾಸಿಟಿವ್ ಆಗಿ ಮಾಡ್ಕೊಳ್ಳಿ. Thank you.